ಕಾಕ್ರೋಚ್ ಸುದೀ ಅವರು ಗಿಲ್ಲಿ ನಟ ಅವರಿಗೆ ಒಂದು ಕಿವಿ ಮಾತು ಹೇಳಿದ್ದಾರೆ.
ಆ ಮಾರಿ ಅಲ್ಲಿ ಇಲ್ಲಿ ಈ ತರ ಮೈಕ್ ಇಟ್ಟಾಗ ಆ ಮಾರು ಮಾತಾಡಬೇಡ, ಅಮಕ್ ಬರ್ತಾರೆ ಅಂತ ಹೇಳ್ತೀನಿ.
ನಮಸ್ಕಾರ ಸ್ನೇಹಿತರೆ, ನಾನು PUBLIC TALK ಕನ್ನಡ YouTube ಚಾನಲಿಂದ ಜವಳಿ ಕೊಟ್ರೇಶ್. ಇವತ್ತಿನ ವಿಚಾರ ಏನಪ್ಪ ಅಂದ್ರೆ, ನಮ್ಮ ಕಾಕ್ರೋಚ್ ಸುದೀ ಅವರು ಗಿಲ್ಲಿ ನಟ ಅವರಿಗೆ ಒಂದು ಕಿವಿ ಮಾತು ಹೇಳಿದ್ದಾರೆ. ಅದು ಏನು ಹೇಳಿದಾರೆ ಅಂತ ನಾನು ನಿಮಗೆ ಹೇಳೋದಕ್ಕಿಂತ ಮೊದಲು, ಇದುವರೆಗೆ ಯಾರ್ಯಾರು ನನ್ನ PUBLIC TALK ಕನ್ನಡ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನೆಲ್ಲ ನೋಟಿಫಿಕೇಶನ್ಗಳು ನಿಮಗೆ ಬರುತ್ತೆ. ಹಾಗೆ ನನ್ನ ಈ ಒಂದು ವಿಡಿಯೋ ಹೇಗಿದೆ ಅಂತ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಯಾಕಂದ್ರೆ ಈ ಒಂದು ನಿಮ್ಮ ಕಾಮೆಂಟು ನಮಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ತುಂಬ ಸಹಕಾರಿಯಾಗುತ್ತೆ ಅಂತ ನಾನು ಕೇಳ್ಕೊತೀನಿ. ಬನ್ನಿ ಈಗ ಆ ಮ್ಯಾಟ್ರಿಗೆ ಹೋಗ್ಬಿಡೋಣ. ನಮ್ಮ ಕಾಕ್ರೋಚ್ ಸುದೀ ಅವರು ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ಗಿಲ್ಲಿ ನೀನೇನಾದರೂ ಅಲ್ಲಿ ಇಲ್ಲಿ ಹೆಚ್ಚು ಕಡಿಮೆ ಮಾತಾಡಿದರೆ ಹಂಗೆ ಅಮಿಕ್ ಬಿಡ್ತಾರೆ ಅಂತ ಹೇಳಿದ್ದಾರೆ. ಅದು ಒಂದು ರೀತಿಯಲ್ಲಿ ಒಳ್ಳೇದೇ. ಯಾಕಂದರೆ ಈಗ ಆ್ಯಕ್ಚುಲಿ ನಾನೇ ಅಂದ್ಕೊಳ್ಳಿ, ನನಗೆ ಯಾರಾದರೂ ಮೈಕ್ ತಂದು ಅವ್ರ ಬಗ್ಗೆ ಇವ್ರ ಬಗ್ಗೆ ಏನಾದರೂ ಕೇಳಿದಾಗೆ ನಾವು ಏನೇನೋ ಹೇಳ್ಬಿಡ್ತೀವಿ. ಯಾಕಂದರೆ ನಾವು ಒಂದು ಭ್ರಮೆಯಲ್ಲಿರ್ತೀವಿ, ಹೌದಾ? ಹಾಗಾಗಿ ನಾವು ಏನೇನೋ ಹೇಳ್ಬಿಡ್ತೀವಿ. ಆ ಥರ ಹೇಳಬೇಡ, ಆದಷ್ಟು ಯೋಚನೆ ಮಾಡಿ ನೀನು ಒಂದು ಅವ್ರು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡು ಅಂತ ಹೇಳಿರೋದು ಒಂದು ಒಳ್ಳೆ ಮಾತು. ಹಾಗೆಯೇ ನಾನು ಕಾಕ್ರೋಚ್ ಸುದೀ ಅವ್ರಿಗೆ ಹೇಳ್ತೀನಿ, ಗಿಲ್ಲಿ ಅವರು ಕೂಡ ತುಂಬಾನೇ ಬುದ್ಧಿವಂತರು. ಅಷ್ಟು ಈಸಿಯಾಗಿ ಯಾರು ಪ್ರಶ್ನೆ ಕೇಳಿದ್ರು ಅವರಿಗೆ ಏನು ಉತ್ತರ ಕೊಡ್ಬೇಕಂತ ಚೆನ್ನಾಗಿ ಗೊತ್ತಿದೆ. ಅದಕ್ಕೊಂದು ಉದಾಹರಣೆ ಹೇಳ್ತೀನಿ ಕೇಳಿ. ಗಿಲ್ಲಿ ಅವರು ವಿನ್ ಆಗಿ ಅವ್ರ ಊರಿಗೆ ಹೋದಾಗೆ ಒಬ್ಬ ಆ್ಯಂಕರ್ ಕೇಳಿದ್ರು, ನೋಡಿ ಗಿಲ್ಲಿ ಅವರೇ, ಅಶ್ವಿನಿ ಮೇಡಮ್ ಅವರು ನೀವು ಬಡವರು ಅನ್ನೋ ಟ್ರಂಪ್ ಕಾರ್ಡ್ ಇಟ್ಕೊಂಡು ಆ ಬನೀನ್ ಹಾಕೊಂಡು ಬಿಗ್ ಬಾಸ್ ಗೆದ್ದ ಅಂತ ಹೇಳ್ತಾರೆ, ಈ ಒಂದು ಪ್ರಶ್ನೆಗೆ ನೀವು ಏನು ಹೇಳ್ತೀರಾ ಅಂತ ಕೇಳ್ದಾಗೆ, ನೋಡಿ ಮೇಡಮ್, ನೋಡಿ ಸರ್, ನಾನು ಆ ವಿಡಿಯೋನ ನೋಡಿಲ್ಲ, ಅಶ್ವಿನಿ ಮೇಡಮ್ ಅವರು ಏನು ಹೇಳಿದಾರೋ ನನಗಂತೂ ಗೊತ್ತಿಲ್ಲ, ಸುಮ್ಮನೆ ನೋಡ್ದೇನೆ ಮಾಡ್ದೇನೆ ಅದಕ್ಕೊಂದು ಉತ್ತರ ಕೊಡೋದು ಸರಿ ಇರಲ್ಲ ಅಂತೇಳಿ ಹಾಗೇನೆ ಆ ಒಂದು ಮ್ಯಾಟ್ರನ್ನ ಕ್ಲೋಸ್ ಮಾಡಿದ್ರು. ಇದುವರೆಗೂ ನೀವು ಎಲ್ಲಾದ್ರೂ ನೋಡಿ ಗಿಲ್ಲಿ ಅವರು ಯಾರ ಬಗ್ಗೆನೇ ಆಗಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರ? ಬೇರೆಯವರು ಏನೇ ಮಾತಾಡಿದ್ರು ಅವರು ಯಾವುದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಯಾಕಂದ್ರೆ ಅವರಿಗೆ ಗೊತ್ತು ಎಲ್ಲಿ ಹೇಗೆ ಏನು ಮಾತಾಡಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತು. ಇಲ್ಲ ಅಂದಿದ್ರೆ ಅವರು ಆ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟು ಜನಗಳ ಮಧ್ಯೆ ಇದ್ದು ಈ ಬಿಗ್ ಬಾಸ್ ವಿನ್ ಮಾಡೋಕ್ಕಾಗ್ತಿತ್ತಾ?
ನೀವೇ ಹೇಳಿ ಸ್ನೇಹಿತರೆ, ಅಲ್ವಾ? ಯಾಕಂದ್ರೆ ಅಷ್ಟು ಜನ ಕಂಟೆಸ್ಟೆಂಟ್ಗಳ ಮಧ್ಯೆ ಇವರು ತಲೆ ಉಪಯೋಗಿಸಿ ಯಾರನ್ನ ಏನ್ ಮಾಡಿದ್ರೆ ಅವ್ರು ಟ್ರಿಗರ್ ಆಗ್ತಾರೆ, ಯಾರನ್ನ ಯಾವ ರೀತಿ ನಾನು ಡೌನ್ ಮಾಡಬೇಕು, ಯಾರನ್ನ ಯಾವ ರೀತಿ ನಾನು ಆಟ ಆಡಿಸ್ಬೇಕಂತ ಮೈಂಡ್ ಗೇಮಲ್ಲೇ ಆಡಿ ಅವರು ಈ ಬಿಗ್ ಬಾಸ್ ವಿನ್ ಆಗಿದ್ದಾರೆ. ಅಂದ್ರೆ ಈ ಆಂಕರ್ಗಳು ಪ್ರಶ್ನೆಗಳು ಕೇಳೋದಕ್ಕೆ ಅವರು ಉತ್ತರನ ಆಲ್ರೆಡಿ ಅವ್ರ ಪ್ರಶ್ನೆ ಕೇಳ್ತಾ ಇರ್ಬೇಕಾದ್ರೆ ಇವರು ಉತ್ತರನ ರೆಡಿ ಮಾಡ್ಕೊಂಡಿರ್ತಾರೆ ಕಣ್ರಿ. ಅದು ಗಿಲ್ಲಿ ಅವರ ಟ್ಯಾಲೆಂಟು. ಯಾಕಂದ್ರೆ ಅವರಿಗೆ ಇದೆಲ್ಲ ಹೊಸ್ದಿರ್ಬೋದು, ಎಲ್ಲರೂ ಮೈಕ್ ತಂದು ಮುಂದೆ ಇಡೋದು ಅನ್ನೋದು ಹೊಸ್ದಿರ್ಬೋದು, ಆದ್ರೆ ಅವ್ರ ತಲೆಯಲ್ಲಿ ಅವರು ಎಷ್ಟೊಂದು ಸ್ಕಿಟ್ಗಳು ಮಾಡಿ, ಎಷ್ಟೊಂದು ಯೂಟ್ಯೂಬಲ್ಲಿ ವಿಡಿಯೋಗಳೆಲ್ಲ ಮಾಡಿ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಅವರಿಗೆ ಮೈಕ್ ತಂದು ಇಟ್ಟ ತಕ್ಷಣನೇ ಏನೇನೋ ಹೇಳೋದಕ್ಕೆ ಗಿಲ್ಲಿ ನಟ ಅವರೇನು ದಡ್ರಲ್ಲ, ಬುದ್ಧಿವಂತರು. ಬುದ್ಧಿವಂತರಿಗೆ ಬುದ್ಧಿವಂತರವರು, ಬರೀ ಬುದ್ಧಿವಂತರಲ್ಲ ಅವರು. ಹೇಗೆ ಹೇಗೆ ಉತ್ತರ ಕೊಡ್ಬೇಕಂತ ಕಲರ್ ಕಲರ್ ಉತ್ತರ ಕೊಟ್ಬಿಡ್ತಾರೆ ಅವರು. ಹಂಗೆ ಅವರೇ ಆ್ಯಂಕರ್ಗಳೇ ಇದಾಗ್ಬಿಡ್ಬೇಕು, ಅಯ್ಯೋ ತೆಗಿಯಪ್ಪ ಗಿಲ್ಲಿ ಹತ್ರ ನಾವು ಪ್ರಶ್ನೆ ಕೇಳೋದು ಬೇಡ, ಕೇಳಿದ್ರೆ ಅವರು ನಮಗೆ ಮೆದುಳಿಗೆ ಕೈ ಹಾಕ್ಬಿಡ್ತಾರೆ ಅಂತ ಅವರೇ ಸುಮ್ಮನೆ ಆಗ್ಬಿಡ್ಬೇಕು. ಆ ಥರ ಒಂದು ಕ್ಯಾರೆಕ್ಟರ್ ಇರ್ತಕ್ಕಂತಹ ಗಿಲ್ಲಿ ನಟ ಅವರು ಸುಮ್ಮನೆ ಅಲ್ಲಿ ಇಲ್ಲಿ ಅಪ್ಪಿ ತಪ್ಪಿ ಏನು ಮಾತಾಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೇನೆ ಗಿಲ್ಲಿ ನಟ ಅವರ ಅಭಿಮಾನಿಗಳಿಗೂ ಗೊತ್ತು ಗಿಲ್ಲಿ ನಟ ಅವರು ಹೇಗೆ ಹೇಗೆಲ್ಲ ಒಂದು ಉತ್ತರ ಕೊಡ್ತಾರೆ ಅಂತ. ಅದಕ್ಕೆ ಕಣ್ರಿ ಗಿಲ್ಲಿ ನಟ ಅವರಿಗೆ ಅಷ್ಟೊಂದು ಅಭಿಮಾನಿ ಬಳಗ ಇರೋದು. ಆದ್ರೂ ಇನ್ನೊಂದು ಬಳಗ ಇರುತ್ತೆ, ಏನಂದ್ರೆ ಒಬ್ರು ಮೇಲಕ್ಕೆ ಒಂದು step by step step by step ಹತ್ಕೊಂಡು ಹೋಗ್ತಾರಂದ್ರೆ ಅವ್ರನ್ನ ಇನ್ನೊಂದು ರೀತಿಯಲ್ಲಿ ಡೌನ್ ಮಾಡೋದಕ್ಕಾಗಿ ಒಂದೊಂದು ಬಳಗ ಇರುತ್ತೆ. ಆದ್ರೆ ಯಾರು ಕೂಡ ಈ ನಮ್ಮ ಗಿಲ್ಲಿ ನಟ ಅವರಿಗೆ ಡೌನ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಅವರು 7 ವರ್ಷದ ಪರಿಶ್ರಮದಿಂದ ಈ ಒಂದು ಹಂತಕ್ಕೆ ಬಂದಿದ್ದಾರೆ. ಅವ್ರನ್ನ ಯಾವತ್ತೂ ನೀವು ಹಿಂಗ್ ಮೇಲಕ್ಕೆ ಹೋಗೋದೇ ನೋಡ್ಬೇಕಷ್ಟೇ ಹೊರತು ಗ್ರಾಫ್ನ ಡೌನ್ ಆಗೋದು ನೋಡಬಾರ್ದು. ಅವರು ಹೀರೋನರ ಆಗ್ಲಿ, ಇಲ್ಲಾಂದ್ರೆ ಕಾಮಿಡಿಯನ್ನರ ಆಗ್ಲಿ, ಏನೇ ಆಗ್ಲಿ ನೀವು ಅವ್ರಿಗೆ ಒಂದು ಬೆಂಬಲ ಕೊಡ್ತಾ ಹೋಗ್ರಿ. ಹಾಗೇನೆ ಮತ್ತೊಂದ್ಸರಿ ಹೇಳ್ತೀನಿ, ನಮ್ಮ ಗಿಲ್ಲಿ ನಟ ಅವರ ಸಿನಿಮಾ ಸೂಪರ್ ಹಿಟ್ ಸಿನಿಮಾ ಇದೇ 27ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಈ ಒಂದು ಗಿಲ್ಲಿ ನಟ ಅವರ ಅಭಿನಯದ ಸೂಪರ್ ಹಿಟ್ ಸಿನಿಮಾನ ಸೂಪರ್ ಹಿಟ್ ಮಾಡ್ರಿ ಅಂತ ಕೇಳ್ಕೊತೀನಿ. ಹಾಗೇನೆ ನಮ್ಮ ಕಾಕ್ರೋಚ್ ಸುದೀ ಅವರು ಹೇಳಿರೋ ಮಾತಿಗೆ ನಾವು ಕೂಡ ಮನ್ನಣೆ ಕೊಡ್ತೀವಿ ಅಂತ ಹೇಳ್ತಾ ಈ ನನ್ನ ಒಂದು ಚುಟುಕು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಎಲ್ಲ ನನ್ನ ಗಿಲ್ಲಿ ನಟ ಅವರ ಅಭಿಮಾನಿಗಳಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ನನ್ನ ಒಂದು ಈ ಒಂದು ಸ್ಟೇಜಿಗೆ ತರೋದಕ್ಕೆ ನೀವೇ ಕಾರಣ. ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿದ್ರ ಅಂತ ಕೇಳ್ಕೊತಾ ಈ ವಿಡಿಯೋ ಮುಗಿಸ್ತೀನಿ. ಜೈ ಕರ್ನಾಟಕ. ಧನ್ಯವಾದಗಳು.